ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಜೀವ ಸಂಕುಲದ ಅಸ್ತಿತ್ವವಿರುವುದೇ ನಿಸರ್ಗದ ಕೊಡುಗೆ, ಅದರ ವಿಶ್ಲೇಷಣೆಯನ್ನು ಇಲ್ಲಿ ನಾವು ಕಾಣಬಹುದು. ವಚನ ಸಂಖ್ಯೆ ಮೂವತ್ತಾರರಲ್ಲಿ ವಚನ ಈ ರೀತಿಯಾಗಿದೆ. ವರತೆಗಳ ಕಂಡಿತು ಕೆಲರಿ ಬಾವಿ ತೋಡಿ ಎಂಬರು, ಅರವಟ್ಟಿಕೆ ಛತ್ರವು ತಮ್ಮದೆಂಬರು, ಎಲೆ ಪೈರದದಿರೆ ಮಳೆ ಸುರಿಸದಿದ್ದರೆ ಅವರೇತರಲ್ಲಿ ನೀಡುವರಯ್ಯ ರಾಮನಾಥ. ಬಾವಿ ನೀರಿನ ವ್ಯವಸ್ಥೆಯಿಂದ ತೋಟ ಕೈತೋಟಗಳಿಗೆ, ತರಕಾರಿ ಬೆಳೆಗಳಿಗೆ ಸಣ್ಣ ಪ್ರಮಾಣದ ನೀರಾವರಿಯಾಗಿ ಬಾವಿ ನೀರನ್ನು ಬಳಸಲಾಗುತ್ತದೆ. ಜೀವಸಂಕುಲದ ಅಸ್ತಿತ್ವವಿರುವುದೇ ನಿಸರ್ಗದ ಕೊಡುಗೆಗಳಿಂದ ಮಾತ್ರ. ಅದನ್ನು ನಂಬಿ ಸಕಲ ಜೀವರಾಶಿ ಬದುಕುವುದು ಜೇಡರ ದಾಸಿಮಯ್ಯನವರ ಈ ವಚನದಲ್ಲಿ ಅದನ್ನೇ ಸಾಕ್ಷಿ ಸಮೇತ ಸ್ಪಷ್ಟೀಕರಿಸುತ್ತಾರೆ. ಕೆಲವರು ತಮ್ಮ ತಾವು ಮಾಡುವ ಧರ್ಮ ಕಾರ್ಯಗಳ ಬಗ್ಗೆ ಹೆಮ್ಮೆ ಪಡುತ್ತಾರೆ, ಹಾಗೆಂದು ತೋರಿಸಿಕೊಳ್ಳುತ್ತಾರೆ. ಅಂಥವರನ್ನು ಕುರಿತು ವಚನದಲ್ಲಿ ಹೇಳಿದೆ. ನೀರಿನ ಕೊರತೆ ಕಂಡು ಕೂಡಲೇ ಕೆಲವರು ಅಲ್ಲಿ ಬಾವಿಯನ್ನು ತೋಡಲು ಮುಂದಾಗುತ್ತಾರೆ. ಪ್ರಯಾಣಿಕರ ದಾಹ ಪರಿಹಾರಕ್ಕೆ ಮತ್ತು ಅನ್ನ ವಸತಿಗಳಿಗೆ ಧರ್ಮಛತ್ರವನ್ನು ಕಟ್ಟಿಸಿ ಅದನ್ನೆಲ್ಲ ತಾವು ಮಾಡಿದ್ದೇವೆಂದು ಬೀಗುತ್ತಾರೆ. ಆದರೆ ಭಗವಂತ ಮಳೆ ಸುರಿಸದಿದ್ದರೆ, ಪೈರು ಹುಲಸಾಗಿ ಬೆಳೆದು ಫಲ ಕೊಡದಿದ್ದರೆ ಅವರು ಎಲ್ಲಿಂದ ಕೊಡುತ್ತಾರೆ, ಹೇಗೆ ಕೊಡುತ್ತಾರೆ? ಶಿವ ಕೊಡದೆ ತಾವು ಏನನ್ನು ಕೊಡಲು ಸಾಧ್ಯವಿಲ್ಲ ಎಂಬ ಸಾಮಾನ್ಯ ಜ್ಞಾನವು ಈ ದಾನಿಗಳಲ್ಲಿ ಇಲ್ಲವಲ್ಲ ಎಂಬ ವಿಷಾದ ಈ ಒಂದು ವಚನದಲ್ಲಿ ಇದೆ. ಎಲ್ಲವನ್ನು ಕೊಡುವವನು ಭಗವಂತ, ಅವನ ಕೃಪೆ ಇಲ್ಲದೆ ಏನೂ ಇಲ್ಲ. ಅಂದ ಮೇಲೆ ಅವನು ಕೊಟ್ಟಿದ್ದನ್ನು ನಾನು ಕೊಟ್ಟೆ ಎಂಬ ಅಹಂಕಾರ ಕೂಡದು. ಎಲ್ಲವೂ ಶಿವನ ದಾನ, ಅವನು ಕೊಟ್ಟಿದ್ದನ್ನು ಕೊಡುತ್ತೇನೆ ಎಂಬ ವಿನೀತ ಭಾವವಿರಬೇಕೆಂಬುದು ಈ ವಚನದ ಭಾವ. ಬಾವಿಗಳನ್ನು ತೋಡಿಸಿದೆವು, ಅರವಟಿಕೆ ನಿಟ್ಟೆವು, ಛತ್ರವನ್ನು ಕಟ್ಟಿಸಿದೆವು ಎಂದು ಧನಿಕ ಜನ ತಾವು ಮಾಡಿದ ಧರ್ಮ ಕಾರ್ಯಗಳನ್ನು ಕುರಿತು ಅಹಂಭಾವಿಸುವುದು ರೂಢಿಯಲ್ಲಿದೆ. ಆ ತೋಡಿದ ಬಾವಿಗೆ ನೀರು ಬರುವುದು ನೆಲದಡಿಯಲ್ಲಿ ದೇವರ ಕರುಣೆಯಂತೆ. ನೀರಿನ ಝರಿ ಹರಿಯುತ್ತಿದ್ದರೇನೆ ಸುರಿಯುವ ಮಳೆ, ಹರಿಯುವ ನದಿ, ತೋಡಿದ ಬಾವಿ ಎಂದು ನೀರು ನಾನಾಮುಖವಾಗಿರುವುದರಿಂದಲೇ ಅದನ್ನು ಮಾನವನು ಬಳಸುತ್ತಿದ್ದಾನೆ. ಅರವಟ್ಟಿಕೆ ಛತ್ರಗಳನ್ನು ಅಲ್ಲಲ್ಲಿ ಸ್ಥಾಪಿಸಿ ಜೀವಜಾಲದ ನೀರಡಿಕೆಯನ್ನು ನೀಗಿ ಅದರ ಹಸಿವನ್ನು ಹಿಂಗಿಸುತ್ತಾನೆ. ತೋಡಿದಲ್ಲಿ ನೀರೇ ಊರದಿದ್ದರೆ, ಕಾಲದಲ್ಲಿ ಮಳೆಯೇ ಬಾರದಿದ್ದರೆ, ಬಿತ್ತಿದರೆ ಪೈರೇ ಬೆಳೆಯದಿದ್ದರೆ ಈ ನರಮಾನವನು ಮಿಕ್ಕವರಿಗೆ ನೀಡುವುದಿರಲಿ, ತಾನೇ ಅನ್ನ ನೀರಿಲ್ಲದೆ ಅತಂತ್ರವಾಗುತ್ತಾನೆ. ಆದ್ದರಿಂದ ಇಲ್ಲಿ ಲಭ್ಯವಿರುವುದೆಲ್ಲ ಈಶ್ವರನ ಪ್ರಸಾದವೆಂದು ಹಂಚಿ ತಿನ್ನುವ ಬುದ್ಧಿ ಇರಬೇಕು. ಬುದ್ಧಿಯನ್ನು ಅಹಂಕಾರಕ್ಕೆ ಮತ್ತೆ ಮತ್ತೆ ಒತ್ತಿ ಇಡುವ ಮಾನವನಿಗೆ ಸತ್ಯವನ್ನರಿಯದ ಮೂಢರು ನೀರಿನ ಒರತೆಗಳನ್ನು ನೋಡಿ ತಾವು ಅವುಗಳ ಪಕ್ಕದಲ್ಲಿ ಬಾವಿ ತೋಡಿಸುತ್ತಾರೆ, ಅರವಟಿಕೆ ಚೆನ್ನ ಅನ್ನ ಛತ್ರಗಳನ್ನು ನಡೆಸುತ್ತಾರೆ. ಇವು ನನ್ನಿಂದಲೇ ಆಗಿವೆ, ನಾನೇ ಇವುಗಳನ್ನು ನಡೆಸುತ್ತಿರುವೆನೆಂದು ಬೀಗುತ್ತಾರೆ. ಆದರೆ ಎಲೆ ಇದ್ದದ್ದು ಪೈರಾಗಿ ಬೆಳೆಯದಿದ್ದರೆ ಮತ್ತು ಮೇಲಿಂದ ಮಳೆ ಸುರಿಯದಿದ್ದರೆ ಇವನ್ನೆಲ್ಲ ಎಲ್ಲಿಂದ ತರಲು ಸಾಧ್ಯ ಎಂದು ಪ್ರಶ್ನಿಸುವ ಮೂಲಕ ಮನುಷ್ಯನ ಅಹಂಕಾರಕ್ಕೆ ಬಲವಾದ ಏಟು ಕೊಡುತ್ತಾನೆ ಜೇಡರ ದಾಸಿಮಯ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೀಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೆಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.